lattane upkari ಅಥವಾ ಅಲಸಂಡೆ ಉಪ್ಪುಕರಿ ಅಂತಂದರೆ ಮಂಗಳೂರು ಉಡುಪಿ ಕಡೆ ಜನ ಸಿಕ್ಕಾಪಟ್ಟೆ ಇಷ್ಟಪಡುವಂಥ ಪಲ್ಯ ಇದು. ಯಾವುದೇ ಫಂಕ್ಷನ್ ಇರಲಿ ಇದೊಂದು ಪಲ್ಯ ಇದ್ದೇ ಇರುತ್ತೆ. ಇದನ್ನ ಅನ್ನಕ್ಕೆ ಬೆಸ್ಟ್ ಸೈಡ್ ಡಿಶ್ ಥರ ಉಪಯೋಗ ಮಾಡ್ಬೋದು. ಚಪಾತಿ, ರೊಟ್ಟಿ, ದೋಸೆ ತಿನ್ನೋದಕ್ಕೂ ಉಪಯೋಗ ಮಾಡ್ಬೋದು. ಪರ್ಫೆಕ್ಟಾಗಿ ತುಂಬಾ ರುಚಿಯಾಗಿ ಮಾಡುವಂಥ ವಿಧಾನವನ್ನು ಇವತ್ತಿನ ವಿಡಿಯೋದಲ್ಲಿ ಹೇಳ್ಕೊಡ್ತಾ ಇದ್ದೇನೆ.
ಇವತ್ತಿನ ಈ ಸ್ಪೆಷಲ್ ರೆಸಿಪಿ ನಿಮಗೆ ಇಷ್ಟ ಆದರೆ ಈ ವಿಡಿಯೋನ ಲೈಕ್ ಮಾಡಿ, ನೀವು ಮಾತ್ರ ನೋಡೋದಿಲ್ಲ ಬೇರೆಯವರಿಗೂ ಕೂಡ ಶೇರ್ ಮಾಡಿ. ಹಾಗೆಯೇ ಫಸ್ಟ್ ಟೈಮ್ ಏನಾದರೂ ನೀವು ನನ್ನ ಚಾನಲ್ನ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಯಾಕಂತಂದರೆ ನಾನು ನೆಕ್ಸ್ಟ್ ಹಾಕುವಂಥ ಎಲ್ಲ ವಿಡಿಯೋಗಳನ್ನು ನೀವು ಮಿಸ್ ಮಾಡದೆ ನೋಡ್ಕೋಬೋದು. Thanks ಎಲ್ರಿಗೂ.
ಈ ಅಲಸಂಡೆ ಅಥವಾ ಲತ್ತನೆ ಯೂಶ್ವಲ್ ಆಗಿ ನಿಮಗೆ ಮಂಗಳೂರು ಸ್ಟೋರ್ಗಳಲ್ಲಿ ಸಿಗುತ್ತೆ. ತಗೊಂಬಂದು ಅದನ್ನ ಕ್ಲೀನಾಗಿ, ಅಂದರೆ ಅದರಲ್ಲಿ ಹುಳ ಏನಾದರೂ ಇದೆಯಾ ಅಂತ ಚೆಕ್ ಮಾಡಿಬಿಟ್ಟು ಅದನ್ನ ಕಟ್ ಮಾಡಿ ತೊಳೆದ್ಕೊಂಡು ಇಟ್ಕೊಂಡಿದ್ದೇನೆ. ತೊಳೆದಾದ ನಂತರ ನೀವು ಅದನ್ನ ಈ ಹದಕ್ಕೆ ಕಟ್ ಮಾಡ್ಕೋಬೇಕು. ತುಂಬ ದೊಡ್ಡದಾಗಿ ಬೇಡ, ಬೀನ್ಸ್ಗಿಂತ ಸ್ವಲ್ಪ ಉದ್ದುದ್ದಕ್ಕೆ ಈ ಥರ ಕಟ್ ಮಾಡ್ಕೋಬೇಕು. ಒಂದು ನೆನ್ಪಿಟ್ಕೊಳ್ಳಿ, ಲತ್ತನೆಯಲ್ಲಿ ನಾವು ಉಪ್ಪುಕರಿ ಅಥವಾ ಪಲ್ಯ ಮಾಡೋದಿದ್ರೆ ಅದರಲ್ಲಿ ನೀರಿನ ತೊಳೆದಾದ ನಂತರ ನೀರಿನ ಪಸೆ ಇರಬಾರ್ದು. ಕೆಲವರು ಈ ಥರ ಕಟ್ ಮಾಡಿಕೊಂಡು ತೊಳೀತಾರೆ, ಉಪ್ಪುಕರಿ ಕರೆಕ್ಟಾಗಿ ಬರಲ್ಲ. ಫಸ್ಟ್ ತೊಳೆದ್ಬಿಟ್ಟು ಅನಂತರ ನೀವು ಕಟ್ ಮಾಡಿಕೊಂಡು ಅದರ ನೀರಿನ ಪಸೆ ಇಲ್ಲದಾಗಿ ನೋಡ್ಕೊಳ್ಳಿ. ಇವಾಗ ಸ್ಟವ್ ಮೇಲೆ ಒಂದು ಬಾಣಲೆ ಇಟ್ಬಿಟ್ಟು ಒಂದೆರಡು ಚಮಚದಷ್ಟು ಅಡುಗೆ ಎಣ್ಣೆನ ಹಾಕೊತಾ ಇದ್ದೇನೆ. ಅದಾದ ನಂತರ ಒಂದು ಚಮಚದಷ್ಟು ಸಾಸಿವೆ, ಒಂದು ಚಮಚದಷ್ಟು ಉದ್ದಿನಬೇಳೆ, ಒಂದು ಒಣಮೆಣಸನ್ನು ಕಟ್ ಮಾಡ್ಕೊಂಡು ಹಾಕೊತಾ ಇದ್ದೇನೆ. ಸ್ವಲ್ಪ ಕರಿಬೇವನ್ನು ಹಾಕೊತಾ ಇದ್ದೇನೆ. ಈ ಒಗ್ಗರಣೆಯನ್ನು ನೀವು ಎಷ್ಟು ಫಸ್ಟ್ ಕ್ಲಾಸಾಗಿ ಕೊಡ್ತೀರೋ ನೋಡಿ, ಅಷ್ಟು ಸೂಪರ್ವಾಗಿ ಪಲ್ಯ ಬರುತ್ತೆ. ಕರೆಕ್ಟಾಗಿ ಸಾಸಿವೆ ಮತ್ತು ಸಾಸಿವೆ ಸಿಡಿಬೇಕು. ಅದಾದ ನಂತರ ಉದ್ದಿನಬೇಳೆ ಕರೆಕ್ಟಾಗಿ ಫ್ರೈ ಆಗಬೇಕು. ಹಾಗೆಯೇ ಅದಕ್ಕೆ ನಾವು ಒಂದು ಸ್ವಲ್ಪ ಬೆಳ್ಳುಳ್ಳಿ ಹಾಕ್ಕೋಬೇಕು. ಕರಿಬೇವು, ಒಣಮೆಣಸು ಎಲ್ಲ ಗರಿ ಗರಿ ಆದ ನಂತರನೇ ನೀವು ಬೆಳ್ಳುಳ್ಳಿಯನ್ನು ಹಾಕ್ಕೊಂಡು ಬೆಳ್ಳುಳ್ಳಿಯನ್ನು ಕೂಡ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಬೆಳ್ಳುಳ್ಳಿ ಕರೆಕ್ಟಾಗಿ ಫ್ರೈ ಆದ ನಂತರ ನಾವು ಒಂದು ಈರುಳ್ಳಿನ ಕಟ್ ಮಾಡಿಕೊಂಡು ಹಾಕೋಬಹುದು. ಈ ಒಗ್ಗರಣೆ ಎಷ್ಟು ಚೆನ್ನಾಗಿ ಬರುತ್ತೆ ನೋಡಿ, ಅಷ್ಟು ಸೂಪರ್ವಾಗಿ ಪಲ್ಯ ರೆಡಿ ಆಗುತ್ತೆ. ನಾನು ಯಾಕೆ ಮತ್ತೆ ಮತ್ತೆ ಹೇಳ್ತಾ ಇದ್ದೀನಿ ಅಂತಂದರೆ ಒಗ್ಗರಣೆಯಲ್ಲೇ ಆ ಘಮ ಘಮ ಆ ಪಲ್ಯದ ರುಚಿ ನಿಲ್ಲುವಂಥದ್ದು. ನೀವು ಈರುಳ್ಳಿ ಹಾಕಿ ಆದ ನಂತರ ಎರಡು ಹಸಿಮೆಣಸನ್ನು ಕೂಡ ಕಟ್ ಮಾಡ್ಕೊಂಡು ಹಾಕ್ಬೋದು. ಅದೆಲ್ಲದನ್ನು ಚೆನ್ನಾಗಿ ಫ್ರೈ ಮಾಡ್ಕೊಂಡಾದ ನಂತರ ಒಂದು ಅರ್ಧ ಟೊಮೆಟೊನ ಕಟ್ ಮಾಡ್ಕೊಂಡು ಹಾಕ್ಕೊತಾ ಇದ್ದೇನೆ. ಟೊಮೆಟೊ ಜಾಸ್ತಿ ಬೇಡ, ಅರ್ಧ ಕೆ ಜಿಯಷ್ಟು ಅಲಸಂಡೆಗೆ ಅರ್ಧ ಟೊಮೆಟೊ ಸಾಕು. ಟೊಮೆಟೊವನ್ನು ಕೂಡ ಚೆನ್ನಾಗಿ ಬಾಡಿಸಬೇಕು. ಟೊಮೆಟೊ ಸ್ವಲ್ಪ ಮೆತ್ತಗಾದ ನಂತರ ನಾವು ಅಲಸಂಡೆನ ಹಾಕೋಬೋದು.
ಮತ್ತೆ ಹೇಳ್ತಾ ಇದ್ದೀನಿ, ಅಲಸಂಡೆಯಲ್ಲಿ ಆದಷ್ಟು ನೀರಿನ ಪಸೆ ಇಲ್ಲದಾಗೆ ನೋಡ್ಕೊಳ್ಳಿ. ಈಗ ರುಚಿಗೆ ಎಷ್ಟು ಬೇಕಷ್ಟು ಉಪ್ಪನ್ನು ಹಾಕ್ಕೊಳ್ಳಿ. ಅಲಸಂಡೆ ಹಾಕಿದ ನಂತರ ಅದಾದ ನಂತರ ಮಗುಚ್ಕೊಳ್ಳಿ ಒಂದ್ಸರಿ. ಈ ಎಣ್ಣೆ ಇರುತ್ತಲ್ವ, ಅದರಲ್ಲಿ ಚೆನ್ನಾಗಿ ನೀವು ಫ್ರೈ ಮಾಡಬೇಕು ಅಲಸಂಡೆನ. ಒಂದೆರಡು ನಿಮಿಷ ಮೀಡಿಯಮ್ ಉರಿ ಇಟ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಫಸ್ಟೇ ನಾವಿದಕ್ಕೆ ನೀರು ಹಾಕಿ ಬೇಯಿಸಬಾರ್ದು. ಫಸ್ಟ್ ಎಣ್ಣೆ ಪಸೆಯಲ್ಲಿ ಒಂದು 2 ನಿಮಿಷ ಫ್ರೈ ಮಾಡ್ಕೊಂಡಾದ ನಂತರ ಮುಚ್ಚಿಟ್ಬಿಟ್ಟು ಉರಿಯನ್ನು ಸ್ವಲ್ಪ ಮೆಲ್ಲ ಇಟ್ಬಿಟ್ಟು ಒಂದು 2ರಿಂದ 3 ನಿಮಿಷ ಬೇಯಲಿಕ್ಕೆ ಬಿಡಬೇಕು. ಒಂದು ನೆನ್ಪಿಟ್ಕೊಳ್ಳಿ, ಬೇಯ್ತಾ ಇರಬೇಕಾದ್ರೆ ನಾವು ಮಿಡ್ಲ್ ಮಿಡ್ಲಲ್ಲಿ ಮಗುಚ್ತಾ ಇರಬೇಕು, ಇಲ್ಲಾಂದರೆ ತಳ ಹಿಡಿಯುತ್ತೆ. ಯಾಕಂತಂದರೆ ನಾವು ನೀರು ಹಾಕಿರಲ್ಲ ನೋಡಿ, ಆದ್ದರಿಂದ ಆದಷ್ಟು ನೀವು ಮಿಡ್ಲಲ್ಲಿ ಮಗಿಸ್ತಾ ಇರಿ. ಇದು 50% ಈ ಎಣ್ಣೆ ಪಸೆಯಲ್ಲೇ ಬೇಯಬೇಕು. ಎಣ್ಣೆ ಪಸೆ ಒಂದು ಸ್ವಲ್ಪ ಎಲ್ಲ ಡ್ರೈ ಆಯಿತು ಅನ್ನುವಾಗ, ಒಂದು 50% ಬೇಯಿತು ಅನ್ನುವಾಗ ನಾವು ಒಂದು ಸ್ವಲ್ಪ ಕಾಲು ಲೋಟದಷ್ಟು ನೀರನ್ನು ಹಾಕ್ಕೊತಾ ಇದ್ದೇನೆ. ನೀರು ಜಾಸ್ತಿ ಹಾಕೋಬೇಡಿ. ರುಚಿಗೆ ಒಂದು ಸ್ವಲ್ಪ ಬೆಲ್ಲನ ಹಾಕ್ತಾ ಇದ್ದೇನೆ. ಈ ಬೆಲ್ಲ ಒಂದು ಸ್ವಲ್ಪ ಸೇರಿಸಿದ್ರೆ ಅದರ ಮಜಾನೇ ಬೇರೆ. ನಿಮಗೆ ಸ್ವೀಟ್ ಫ್ಲೇವರ್ ಇಷ್ಟ ಇಲ್ಲ ಅಂತಂದರೆ ಬೆಲ್ಲನ ಸ್ಕಿಪ್ ಮಾಡಿ, ಬೆಲ್ಲನ ಹಾಕಿಬಿಟ್ಟು ಮಗಚ್ಬಿಟ್ಟು ನೀವು ಮುಚ್ಚಿಟ್ಬಿಟ್ಟು ಕಮ್ಮಿ ಉರಿಯಲ್ಲಿ ಮತ್ತೆ ಬೇಯಿಸ್ಕೋಬೇಕು. ಮತ್ತೆ ಹೇಳ್ತಾ ಇದ್ದೇನೆ, ಮಿಡ್ಲ್ ಮಿಡ್ಲಲ್ಲಿ ಮಗಿಸ್ತಾ ಇರಿ, ತಳ ಹಿಡಿಯೋ ಚಾನ್ಸಸ್ ಇರುತ್ತೆ. ಯಾಕಂತಂದರೆ ನಾವು ನೀರಿನ ಪಸೆ ಜಾಸ್ತಿ ಹಾಕ್ಕೊಂಡಿರಲ್ಲ. ಸೊ ಇದೇ ಥರ ಮಗಿಸ್ತಾ ಮಗಿಸ್ತಾ ನಾವು ಚೆಕ್ ಮಾಡ್ತಾ ಬೇಯಿಸಬೇಕು. ಆದಷ್ಟು ಕಮ್ಮಿ ನೀರಲ್ಲಿ ಬೇಯಿಸಿ. ನೀರು ಹಾಕಿದರೆ ಟೇಸ್ಟು ಹೊರಟೋಗುತ್ತೆ. ನೀವು ಎಷ್ಟು ಕಮ್ಮಿ ನೀರು ಹಾಕಿ ಆಯಿಲಲ್ಲೇ ಮೀಡಿಯಮ್ ಅಂದರೆ ಫ್ಲೇಮ್ ಉರಿ ಕಮ್ಮಿ ಇಟ್ಕೊಂಡು ಆ ಸ್ಟೀಮಲ್ಲೇ ಬೇಯಿಸ್ತೀರ ನೋಡಿ, ಈ lattane upkari ಮಜಾ ಸಿಗೋದು ನಿಮ್ಗೆ ಆವಾಗಲೇ. ಇದು ಹಸಿ ಹಸಿರಿದ್ದರೆ ಅದು ಬೆಂದಿರಲ್ಲ, ಚೆನ್ನಾಗಿ ಕಲರ್ ಚೇಂಜ್ ಆಗಬೇಕು ಮತ್ತು ಅದು ಶ್ರಿಂಕ್ ಆಗಬೇಕು. ಅಲ್ಲಿ ತನಕ ಬೇಯಿಸಿ ಮಗ್ಸ್ತಾ ಕೊನೆಗೆ ಲಾಸ್ಟ್ ನಾವು ಸ್ವಲ್ಪ ಕೋಕೋನಟ್ ಅಂದರೆ ಕಾಯಿ ತುರಿಯನ್ನು ತುರಿದ್ಬಿಟ್ಟು ಎಲ್ಲ ಬೆಂದಾದ ನಂತರ 100% ಬೆಂದಾದ ನಂತರ ಕಾಯಿ ತುರಿಯನ್ನು ಹಾಕಿಬಿಟ್ಟು ಒಂದು ರೌಂಡ್ ಎರಡು ರೌಂಡ್ ಚೆನ್ನಾಗಿ ಮಗುಚಿ ಮಿಕ್ಸ್ ಮಾಡಿಕೊಂಡು ರೆಡಿ ಮಾಡಿದರೆ ಸೂಪರಾಗಿರುವಂಥ ಪರ್ಫೆಕ್ಟಾಗಿರುವಂಥ lattane upkari ರೆಡಿ. ಈ ಮೆಥಡಲ್ಲಿ ಮಾಡಿದರೆ ಮಾತ್ರ ನಿಮಗೆ ಅಷ್ಟು ರುಚಿಯಾಗಿರುವಂತಹ lattane upkari ಮಾಡೋದಕ್ಕೆ ಸಾಧ್ಯ. ನೀರು ಹಾಕಿ ಬೇಯಿಸಿದರೆ ರುಚಿ ಹೊರಟೋಗುತ್ತೆ, ನಾನು ಮತ್ತೆ ಹೇಳ್ತಾ ಇದ್ದೇನೆ. ಅಷ್ಟು ಚೆನ್ನಾಗಿ ಬರಬೇಕು ಅಂತಂದರೆ ನೀವು ನಾನು ಹೇಳಿದ ಮೆಥಡನ್ನು ಫಾಲೋ ಮಾಡಿ. ಆದಷ್ಟು ಕಮ್ಮಿ ನೀರಲ್ಲಿ, ಆಯಿಲಲ್ಲೇ ಫ್ರೈ ಮಾಡ್ತಾ ಆದಷ್ಟು ಕಮ್ಮಿ ನೀರಲ್ಲಿ ಬೇಯಿಸಬೇಕು. ಒಗ್ಗರಣೆನ ಪರ್ಫೆಕ್ಟಾಗಿ ಕೊಡಬೇಕು. ಘಮ ಘಮ ಅನ್ನುವಂತಹ lattane upkari ತುಂಬ ರೆಡಿ ಇರುತ್ತೆ. ಇದನ್ನ ಹಾಗೆ ತಿನ್ನೋದಕ್ಕೆ ಕೂಡ ಸಖತ್ ಮಜವಾಗಿರುತ್ತೆ. ಈ ರೆಸಿಪಿ ಇಷ್ಟ ಆದರೆ ಲೈಕ್ ಮಾಡಿ, ನೀವು ಮಾತ್ರ ನೋಡೋದಲ್ಲ ಬೇರೆಯವರಿಗೂ ಶೇರ್ ಮಾಡಿ. Thanks ಎಲ್ರಿಗೂ.